Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೇಯಿಸಿದ ನೆಲಕಡಲೆ, ಹಸಿ ನೆಲಕಡಲೆಗೆ ಎಲ್ಲೆಲ್ಲ ದಾರಿಯಲ್ಲಿ ಆಚೆ ಈಚೆ ಹೋಗುವಾಗೆಲ್ಲ ಸಿಗುತ್ತಲ್ಲ, ಅದರದ್ದೊಂದು ಕೂರ್ವ ಮಾಡಿ ಹೊರಟಿದೆ ಫ್ರೆಂಡ್ಸ್. ಯಾವಾಗಲೂ ನಾವು ಈ ಕಾಳುಗಳದ್ದೇ ಎಲ್ಲ ಮಾಡೋದಲ್ಲ, ಈ ಹಸಿ ನೆಲಕಡಲೆ ಇಷ್ಟವರೆಗೂ ಹೆಚ್ಚು ಮಾಡೋದೇ ಇಲ್ಲ ನಾವು. ಸುಮ್ಮನೆ ಹೀಗೆ ಮಾಡಿದೆ ನಾನು, ತುಂಬ ಅಂದರೆ ತುಂಬ ರುಚಿ ಆಯಿತು ಫ್ರೆಂಡ್ಸ್. ಹಾಗಾಗಿ ಮಾಡಿ ತೋರಿಸ್ತಾ ಇದ್ದೆ. ಇದನ್ನು ನೋಡಿ, ಹಸಿ ನೆಲಕಡಲೆ ಬೇಯಿಸಿ ಇಟ್ಕೊಂಡಿದ್ದೆ. ಇದಕ್ಕೆ ನೋಡಿ, ಇದಕ್ಕೆ ಮಸಾಲೆ ಮಾಡ್ಕೊಂಬ. ಕೊತ್ತಂಬರಿ ಸೊಪ್ಪು ನಾನು ನೋಡಿ ನಾಯಕ್ಸ್ ಗರಂ ಮಸಾಲೆ ಹಾಕ್ಕೊಂಡೆ ಫ್ರೆಂಡ್ಸ್. ನಾಯಕ್ಸ್ ಗರಂ ಮಸಾಲೆ, ಬೆಳ್ಳುಳ್ಳಿ, ನೀರುಳ್ಳಿ, ಹಸಿಮೆಣಸು, ಶುಂಠಿ, ಜೀರಿಗೆ ಎಲ್ಲ ಚೂರು ಚೂರೆ, ಒಂದೊಂದು ಅರ್ಧ ಸ್ಪೂನ್ ಜೀರಿಗೆ, ಇಷ್ಟಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಸಾಕು. ಒಂದು ಏಳೆಂಟು ಬೆಳ್ಳುಳ್ಳಿ, ಒಂದು ಮೂರು ನಾಲ್ಕು ಹಸಿಮೆಣಸು, ಒಂದು ಚಿಕ್ಕ ಶುಂಠಿ, ಇದಿಷ್ಟು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ. ಒಂದು ಟೇಬಲ್ ಚಮಚ ಆಪಷ್ಟು ತುಪ್ಪ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, 2 ಚಮಚ ಸಣ್ಣ ನೀರುಳ್ಳಿ ಹಾಕೊಂಬ, ಕೊಚ್ಚಿದ ನೀರುಳ್ಳಿ. ಒಂಚೂರು ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಈ ಮಿಕ್ಸಿಗೆ ಹಾಕಿದ ಮಸಾಲೆ ಹಾಕೊಂಬ ಇದಕ್ಕೆ. ಒಂಚೂರು ಒಂದು 5 ನಿಮಿಷ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡ್ಕೊಂಬ ಇದನ್ನು. ಫ್ರೆಂಡ್ಸ್, ಈ ಬೇವನ್ನೆಲ್ಲ ಸಣ್ಣ ಕತ್ತರಿಸ್ಕೊಂಡು ಅದನ್ನು ಹಾಕೊಂಬ. ಉಪ್ಪು ಹಾಕಂತೆ ರುಚಿ ತಕ್ಕಷ್ಟು. ಚೂರು ಅರಿಶಿನ ಹುಡಿ. ಬೇಯಿಸಿದ ನೆಲಕಡಲೆ ಹಾಕೊಂಬ ಫ್ರೆಂಡ್ಸ್. ಮಿಕ್ಸಿ ತೊಳೆದ ನೀರು ಹಾಕಂತೈತೆ. ಒಂದು ಕುದಿ ಬರಲಿ ಫ್ರೆಂಡ್ಸ್, ಆಯ್ತು ಅಲ್ಲಿಗೆ. ಫ್ರೆಂಡ್ಸ್, ಅರ್ಧ ಟೀ ಸ್ಪೂನ್ ಸಕ್ಕರೆ ಹಾಕೊಂಬ. ಫ್ರೆಂಡ್ಸ್, ಆಗಿದೆ, ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೆಲಕಡಲೆ ಗ್ರೇವಿ ರೆಡಿಯಾಗಿದೆ. ಇದು ಸ್ನ್ಯಾಕ್ ಐಟಮ್ಗೆ ಸಹ ಲೈಕ್ ಆಗುತ್ತೆ ಫ್ರೆಂಡ್ಸ್. ಪೂರಿ ಚಪಾತಿಗಂತೂ ಹೇಗಾಗುತ್ತಲ್ಲ, ನಾವು ಈ ಬೇಲ್ಪೂರಿ ಅಂತ ಮಾಡ್ಕೊಂಡು ಅದ್ರ ಮೇಲೆ ಸಹ ಹಾಕೊಳ್ಬೋದು. ಅಥವಾ ಈಗ ನೋಡಿ, ಬ್ರೆಡ್ಡಿಗೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಮೇಲೆ ನೀರುಳ್ಳಿ ಇಟ್ಟು ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ತುಂಬ ರುಚಿ ಫ್ರೆಂಡ್ಸ್. ಈ ಕಾಳು ಬೇರೆ ಕಾಳಿನ ಈ ಗ್ರೇವಿಗಿಂತ ಸಹ ಇದು ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಹೀಗೆ ನೀರುಳ್ಳಿ ಸಮೇತ ಹೀಗೆ ಬ್ರೆಡ್ಡಿಗೆ ಹಾಕ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.